ಸ್ನೇಹಿತರೆ, ಈ ಹಿಂದೆ ಈ ಪುಣ್ಯಕ್ಷೇತ್ರದೊಂದು ವಿಡಿಯೋ ಮಾಡಾಕಿದ್ದೆ, ಹಾಲುರಾಮೇಶ್ವರ ದೇವಸ್ಥಾನ ಇದು. ಅದಕ್ಕೆ ಐನೂರು ಕಮೆಂಟ್ ಬಂದಿದೆ. ಸೊ ಎಲ್ಲಿ ಬರುತ್ತೆ ಅಡ್ರೆಸ್ ಹೇಳಿ, ಟೈಮಿಂಗ್ಸ್ ಹೇಳಿ ಅಂತ ಮೆಸೇಜ್ ಅಂತೂ ನೂರಾರು ಬಂದಿದೆ. ಆ ವಿಡಿಯೋ ಇಪ್ಪತ್ನಾಲ್ಕು ಲಕ್ಷ ಜನ ನೋಡಿದ್ದಾರೆ. ಸೊ ಅದರಿಂದ ಇನ್ನೊಂದು ವಿಡಿಯೋ ಮಾಡಿ ಸಂಪೂರ್ಣವಾಗಿ ಅಡ್ರೆಸ್ ಹೇಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಬರುವಂಥದ್ದು ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ನೀವು ಹೊಸದುರ್ಗಾಗ ಹೋಗಿ ಗೂಗಲ್ ಮ್ಯಾಪಲ್ಲಿ ಹಾಲುರಾಮೇಶ್ವರ ಅಂತ ಟೈಪ್ ಮಾಡಿದ್ರೆ ಆರಾಮಾಗಿ ನಿಮಗೆ ಲೊಕೇಶನ್ ಸಿಗುತ್ತೆ. ಹದಿನೈದು ಕಿಲೋಮೀಟರ್ ಆಗುತ್ತೆ ಹೊಸದುರ್ಗದಿಂದ. ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ, ತಿರ್ಗಾ ಎರಡೂವರೆಯಿಂದ ಐದೂವರೆವರೆಗೂ ಓಪನ್ ಇರುತ್ತೆ. ವಾರದ ಏಳು ದಿವಸನೂ ಓಪನ್ ಇರುತ್ತೆ, ರಜಾ ಯಾವತ್ತೂ ಏನು ಇರಲ್ಲ. ಸೊ ನೀವು ಯಾವಾಗ ಬೇಕಾದರೂ ಹೋಗ್ಬೋದು ಈ ಪುಣ್ಯಕ್ಷೇತ್ರಕ್ಕೆ. ಸೊ ನೋಡಿ, ಕೆಳಗಡೆಯಿಂದ ಬಾಳೆಹಣ್ಣು ಹೇಗೆ ಬರ್ತಿದೆ. ಸೊ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತ. ಸೊ thank you ಸ್ನೇಹಿತರೆ.
ಅವರು ಮಕ್ಕಳ ಫಲ ಕೇಳಿದ್ದಾರೆ.
ಹಾಂ ಹಾಂ
ಅವರು ಕೇಳಿರೋ ವಿಚಾರಕ್ಕೆ ಬಾಳೆಹಣ್ಣು ಫಲ ಕೊಟ್ಟಿದೆ, ಅವರಿಗೆ ಫಲ ಕೊಡ್ತೀನಿ ಅಂತ.
ಹಾಂ
ಇಲ್ಲಿಂದ ವರ್ಷ ಮಗು ಆದಮೇಲೆ ಪಾಪು ಕೈ ತೊಟ್ಲು ಬಿಟ್ಟು ಅಮ್ಮಗೆ ಮಡ್ಲಕ್ಕೆ ಸೀರೆ ಕೊಡ್ತೀವಿ ಅಂತ ಕೈ ಬಿಡ್ತಾರೆ. ಈಗ ಇವರು ಮಕ್ಕಳ ಫಲ ಕೇಳಿದ್ರಿಂದ ಫಲ ಕೊಟ್ಟಿದೆ.
ಹಾಂ
ಆ ಫಸ್ಟಿಗೆ ಕೇಳಿದ್ರೆ ಅವರು ಮನೆ ವಿಚಾರ ಕೇಳಿದ್ರು, ಆಗೋದ್ರಿಂದ ಕೊಟ್ಟಿದ್ದಾರೆ.
ಮನೆ ವಿಚಾರ. ಹಾಂ ಸರ್.
ಈ ಬಾಳೆಹಣ್ಣು ಎರಡು ಇಟ್ಟೂರು ಅಂತ ಏನ್ಬೇಡಿ. ಈ ಬಾಳೆಹಣ್ಣು ಸ್ವಲ್ಪ ಇನ್ನು ಮಿಕ್ಕಿದ ಅಶ್ವತ್ಥ ಕಟ್ಟಿದೆ ಹಾಗೆ.